Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ. ನಮಸ್ಕಾರ ವೀಕ್ಷಕರೇ, ಇದು ಮುದ್ದೇಬಿಹಾಳದ ದುರಂತ ಕಥೆಯನ್ನ ನಾನಿವತ್ತು ಹೇಳಕ್ ಹೊರಟಿದ್ದೀನಿ. ದುರಂತ ಕಥೆ ಅಂದ್ರೆ ಏನು ಅಂತ ಕೇಳ್ಬೋದು. ನಮ್ಮ ಮುದ್ದೇಬಿಹಾಳ ಪುರಸಭೆ ದಿವ್ಯ ನಿರ್ಲಕ್ಷ್ಯಕ್ಕೆ ಕಾರಣವಾಗಿದ್ದಂತ ನಮ್ಮ ಮಾರುಕಟ್ಟೆ ಏನಿದೆ, ತರಕಾರಿ ಮಾರುಕಟ್ಟೆ, ಈ ಇದು ದುರಂತನೇ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ಮ ಮುದ್ದೇಬಿಹಾಳದಲ್ಲಿ ಪ್ರತಿಯೊಬ್ಬರು ಗುರುವಾರ ಅಂತಂದ್ರೆ ಪ್ರತಿ ಮನೆ ಮನೆಯಿಂದ ಈ ತರಕಾರಿ ಖರೀದಿ ಮಾಡಕ್ಕೆ ಬರ್ತಾರೆ. ಆದ್ರೆ ಪುರಸಭೆಯವರ ದಿವ್ಯ ನಿರ್ಲಕ್ಷ್ಯದಿಂದ ನಮ್ಮ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ನೀವು, ಎಲ್ಲೆಂದ್ರೆ ಅಲ್ಲಿ ಕಸದ ರಾಶಿ, ಎಲ್ಲೆಂದ್ರೆ ಅಲ್ಲಿ ನೀರು, ಕೊಳಚೆ. ಇದ್ರಲ್ಲೇನೆ ಈ ತರಕಾರಿ ಮಾರಾಟ ಮಾರೋರು ಒಂದು ಪ್ಲಾಸ್ಟಿಕ್ ಚೀಲವನ್ನ ಹಾಕೊಂಡು ಅದ್ರ ಮುಂದ್ಗಡೆ ತರಕಾರಿ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇರುವಂತದ್ದು ನೀವು ಈ ವಿಡಿಯೋದಲ್ಲಿ ಗಮನಿಸ್ತಾ ಇದ್ದೀರಿ. ಎಷ್ಟೆಲ್ಲ ಕಸದ ರಾಶಿ ಯಾವ ತರ ಕಾಣಿಸ್ತಾ ಇದೆ, ನೀರು ಎಲ್ಲೆಲ್ಲಿ ನೀರು ನಿಂತ್ಕೊಂಡಿದೆ, ಅದೇ ನೀರಲ್ಲಿ ಈ ತರಕಾರಿ ವ್ಯಾಪಾರಸ್ಥರೆಲ್ಲ ತರಕಾರಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಜನಗಳು ಕೂಡ ಅದೇ ಕೊಳಚೆ ನೀರಲ್ಲಿ ಕಾಲಿಟ್ಕೊಂಡು, ಆ ಕೊಳಚೆ ನೀರಲ್ಲಿ ಕಾಲಿಟ್ಟಿದ ತಕ್ಷಣ ಆ ನೀರಿನ ಹನಿಗಳು ಬಂದು ಈ ತರಕಾರಿಗಳ ಮೇಲೆ ಬಿದ್ದು ಅದೇ ತರಕಾರಿನ ತಗೊಂಡೋಗಿ ಇವರು ತಿಂತಾರೆ. ಇಷ್ಟೊಂದು ನಿರ್ಲಕ್ಷ್ಯಕ್ಕೆ ಕಾರಣವಾಗ್ತಾ ಇರೋದು ನಮ್ಮ ಮುದ್ದೇಬಿಹಾಳ ಮಾರುಕಟ್ಟೆ ಯಾಕೆ ಅಂತಂದ್ರೆ, ಇಲ್ಲಿನ ಪುರಸಭೆಯ ಅಧಿಕಾರಿಗಳು ತಮ್ಮ ಯಾವುದೇ ಕರ್ತವ್ಯವನ್ನ ಸರಿಯಾಗಿ ನಿಭಾಯಿಸ್ತಾ ಇಲ್ಲ. ಪ್ರತಿದಿನ ಇಲ್ಲಿ ಕಸ ವಿಲೇವಾರಿ ವಾಹನ ಬರೋದಿಲ್ಲ, ಕಸ ಎಲ್ಲಿ ಬೇಕಾದರೂ ಅಲ್ಲಿ ಬಿದ್ದೋಗ್ಬಿಟ್ಟಿರುತ್ತೆ. ದನಕರುಗಳು ಬಂದು ಅದನ್ನ ಚಲ್ಲಪಿಲ್ಲಿ ಮಾಡಿರ್ತವೆ. ಹಿಂದೆ ಆ ಹೊಲದ ಹಿಂದ್ಗಡೆ ಈ ಮಾರುಕಟ್ಟೆಯ ಕಂಪೌಂಡ್ ಆ ಕಡೆ ಒಂದು ಏನು ಹೊಲ ಇದೆ, ಆ ಹೊಲದಿಂದ ಬರುವಂಥ ನೀರು ಎಲ್ಲ ಕೊಚ್ಕೊಂಬಂದು ನಮ್ಮ ಮಾರುಕಟ್ಟೆ ಒಳಗಡೆನೆ ಬರುತ್ತೆ. ಅಲ್ಲೇ ಇವರು ವಾಹನಗಳನ್ನು ನಿಲ್ಲಿಸೋದು, ಅಲ್ಲೇ ಇವರು ತರಕಾರಿಗಳನ್ನು ಮಾರಾಟ ಮಾಡೋದು, ಇದೆಲ್ಲ ಈ ಪುರಸಭೆಯವರಿಗೆ ಕಾಣಿಸ್ತಾ ಇಲ್ವಾ ಅಂತ. ಈಗ ಪುರಸಭೆಯಿಂದ ಒಂದು ಹೊಸ ಅಭಿಯಾನ ಕೂಡ ಸ್ಟಾರ್ಟ್ ಆಗಿದೆ. ಏನಪ್ಪ ಅಭಿಯಾನ ಅಂದರೆ, ಕಸ ಕಂಡಲ್ಲಿ ಫೋಟೋ ತೆಗೆದು ಕಳಿಸಿ ಅಂತ. ಇದು ಈ ಅಧಿಕಾರಿಗಳು, ಸಂಬಂಧಪಟ್ಟಂಥ ಅಧಿಕಾರಿಗಳು ಪ್ರತಿ ದಿವಸ ಇಲ್ಲಿ ಒಂದು ಎರಡು ಸಾರಿ ಒಂದು ವಾಕ್ ಮಾಡಿದ್ರೆ ಇಲ್ಲಿ ಇರುವಂಥ ಸಮಸ್ಯೆಗಳು ಗೊತ್ತಾಗುತ್ತೆ. ಆದರೆ ಇವರು ಅದನ್ನೆಲ್ಲ ಬಿಟ್ಕೊಂಡು ನಮಗೆ ಕಸ ಫೋಟೋ ಹೊಡೆದು ಕಳಿಸಿ, ಅದನ್ನು ಕಳಿಸಿ ಅಂತ ಹೇಳ್ತಾರೆ. ಪುರಸಭೆಯಿಂದ ಯಾವೊಬ್ಬ ಅಧಿಕಾರಿ ಕೂಡ ಬಂದು ಇಲ್ಲಿ ಏನಾಗ್ತಾ ಇದೆ, ಈ ಜನಗಳ ಸಮಸ್ಯೆ ಏನು, ಇದನ್ನೇನು ಆಲಿಸ್ತಾ ಇಲ್ಲ. ಇವರಿಗೆ ಸುಂಕ ಮಾತ್ರ ಕಟ್ಟಬೇಕು. ಸುಂಕ ಕಟ್ಟಕ್ಕೆ ಒಂದು ಟೆಂಡರ್ ಕರೆದಿರ್ತಾರೆ. ಆ ಟೆಂಡರ್ ಪ್ರಕಾರ ಅವರಿಗೆ ಅವರಲ್ಲಿ ದುಡ್ಡು ಕಟ್ಟಿ ಬಂದಿರ್ತಾರೆ. ಅವ್ರೇನು ಮಾಡ್ತಾರೆ, ಸುಂಕವನ್ನ ಒಂದು ರೂಪಾಯಿ ಕೂಡ ಬಿಡದಂಗೆ ಕಟ್ಟಿಸ್ಕೋತಾರೆ. ಹತ್ತು ರೂಪಾಯಿನೋ ಇಪ್ಪತ್ತು ರೂಪಾಯಿ ಸುಂಕ ಇದೆ, ಆ ಸುಂಕವನ್ನ ಇವರು ಕಟ್ಟಿಸ್ಕೋತಾರೆ. ಆದರೆ ಇವರಿಗೆ ಬೇಕಾದಂಥ ಫೆಸಿಲಿಟಿನ ಯಾವ ಫೆಸಿಲಿಟಿಯನ್ನು ಕೊಟ್ಟಿಲ್ಲ. ನೋಡಿ, ಎಲ್ಲಿ ಬೇಕಲ್ಲಿ ನೀರು ನಿಂತ್ಕೊಂಡಿದೆ. ಆ ನೀರಲ್ಲೇ ಇವರು ಏನೋ ಒಂದು ಪ್ಲಾಸ್ಟಿಕ್ ಒಂದು ಚೀಲ ಹಾಸ್ಕೊಂಡು ಅದ್ರ ಮುಂದ್ಗಡೆನೆ ತರಕಾರಿ ಇಟ್ಕೊಂಡು, ಇದೆಲ್ಲ ಇಂಥ ಒಂದು ನಿರ್ಲಕ್ಷ್ಯಕ್ಕೆ ಈ ಪುರಸಭೆ ಒಂದು ಫುಲ್ ಸ್ಟಾಪ್ ಇಡಬೇಕು ಅಂತ ಜನರು ಆಗ್ರಹಿಸ್ತಾ ಇದ್ದಾರೆ. ಈ ನಮ್ಮ ತಾಲೂಕಿನ ಜನರು, ನಮ್ಮ ಸಿಟಿಯ ಜನರು ಎಲ್ಲ ಬಂದು ಇವತ್ತು ಗುರುವಾರ ಇಲ್ಲಿ ತಮ್ಮ ತಮಗೆ ಬೇಕಾದಂಥ ತರಕಾರಿಗಳನ್ನು ಕೊಂಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಎಲ್ಲ ಕೊಳಚೆ ನೀರಲ್ಲಿ ಇರೋ ಕೊಳಚೆ ಪ್ರದೇಶದಲ್ಲಿರುವಂಥ ತರಕಾರಿನ ತಗೊಂಡೋಗಿ ಇವರು ತಮ್ಮ ಆರೋಗ್ಯವನ್ನು ಸುಧಾರಿಸ್ಕೊಳ್ಳೋ ಬದಲು ಇನ್ನಷ್ಟು ತಮ್ಮ ಅನಾರೋಗ್ಯಕ್ಕೆ ತುತ್ತಾಗ್ತಾ ಇದ್ದಾರೆ ಅನ್ನೋದು ಈ ಜನರದ್ದು ದೂರಿದೆ. ಅದಕ್ಕೆ ಕೂಡಲೇ ಪುರಸಭೆಯವರು ಈ ಮಾರುಕಟ್ಟೆಗೆ ಭೇಟಿ ನೀಡಿ ಇಲ್ಲಿರುವಂಥ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಇಲ್ದಿದ್ರೆ ನಾವು ನಮ್ಮ ಚಾನಲ್ನಿಂದ ಪ್ರತಿ ದಿವಸ ಒಂದೊಂದು ವಿಡಿಯೋನ ಈ ಈ ಮಾರುಕಟ್ಟೆ ಸರಿ ಹೋಗೋವರೆಗೂ ಕೂಡ ಪ್ರತಿ ದಿವಸ ಒಂದೊಂದು ಸುದ್ದಿಯನ್ನು ಮಾಡಿ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಿಗೆ, ಸಿ ಎಸ್ ಅವರಿಗೆ ತಲುಪಿಸುವಂಥ ಪ್ರಯತ್ನ ಮಾಡ್ತೀವಿ. ಅದಕ್ಕೆ ಅವಕಾಶ ಕೊಡಬೇಡಿ ಮುಖ್ಯಾಧಿಕಾರಿಗಳೇ. ಇವತ್ತೇ ಈ ಮಾರುಕಟ್ಟೆಗೆ ಭೇಟಿ ಕೊಟ್ಟು ಇದನ್ನ ಸರಿಪಡಿಸುವಂಥ ಕೆಲಸ ಮಾಡ್ತೀರಾ ಅಂತ ನಾನು ಭಾವಿಸಿದೆ.
ಕೊಡ್ರಿ. ಇಂಥದ್ದು ಹೋಗ್ತಿದ್ದೇನು?
ಕೊಟ್ಟುವರಿ ನಿಮ್ಮಂತಾರ.
ಏ, ಇದು ನೋಡಲ್ ಬಾಯಿ, ಇದು ಬೇರೆ.
ಹಲೋ,
ನೋಡ್ರಿ ಇಲ್ಲಿ ನೀರ, ಇಲ್ಲಿ ನೀರ್ ಹೆಂಗ್ ಕೂತೇವ್ ನೋಡ್ರಿ.
ಎಷ್ಟು ರೂಪಾಯಿ ಕಟ್ತೀರಿ?
ಇಂತದ್ರ ಆ ರೀ ದಿನ ಇಪ್ಪತ್ತು ರೂಪಾಯಿ ಆತ, ಐದು ರೂಪಾಯಿ ಕಡಿಮೆ ಕೊಟ್ರೆ ತಗೊಳಂಗಿಲ್ರಿ ಅವ್ರು.
ಎಷ್ಟು ರೂಪಾಯಿ ಕಟ್ತೀರಿ ಮುನ್ಸಿಪಾಲ್ಟಿಗೆ?
ಕೊಟ್ಟ ಕೇಸಿಂದ ಆ ಕಡೆ ನೀರ್ ಈ ಕಡೆ ನೀರ ಕುಂದಿರ್ಬೇಕು ನೋಡ್ರಿ. ಚೀಟಿ ಕೊಡಂದ್ರ ಕೊಡಕ್ ತಯಾರಿಲ್ರಿ ಅವ್ರು.
ಇನ್ನ ಮಳಿ ಬಂದಿಲ್ಲ, ಒಣಗೈತಿ.
ಮತ್ತ ಅಲ್ಲಿ ಕಾಲೇಜ್ ಮುಂದ್ ಕೂತ್ರ ಹತ್ತು ರೂಪಾಯಿ ತಗೋತಾರ್ರಿ, ಮತ್ತ ಇಲ್ಲಿ ಇಪ್ಪತ್ತು ರೂಪಾಯಿ ತಗೋತಾರ ಪಂಚಾಯತಿ ಅವ್ರು. ನಾವ್ ರೊಕ್ಕ ಕಟ್ಟೇವ್ರಿ, ಐದ್ ಐದ್ ಆರ್ ಲಕ್ಷ ಕಟ್ಟೇವ್ರಿ, ಏಳ್ ಲಕ್ಷ ಹದಿನೈದು ಲಕ್ಷ ಕಟ್ಟೇವ್ರಿ ಅಂತಾರ ಅವ್ರು ತಗೊಳಕ. ನಮ್ಗ ಐದ್ ರೂಪಾಯಿ ಕಡಿಮೆ ತಗೊಳಂಗಿಲ್ರಿ. ಈಗಿದ್ರ ಇಂಥ ರೋಜನ ಕುಂದಿರ್ತಾರ ಹೇಳಿದ್ರ ಅವ್ರಿಗೆ ಹೋಗಿ ಪಂಚಾಯತಿಗೆ ಹೋಗಿ ಹೇಳ್ತಾರ್ರಿ ಅವ್ರು. ಪಂಚಾಯತಿಗೆ ಹೋಗಿ ಕೇಸಿ ನಾವ್ ಹೇಳ್ಬೇಕ ಅವ್ರಿಗೆ ಹೋಗಿ ಕೇಸಿ ನಾವು. ಇಂಥ ಮಂದಿ ಅದಾರ ಎಲ್ಲಿ ತನ ಹೋದ್ರುನು. ನೋಡ್ರಿ ಹಂಗ ಈ ಕಡೆ ರೋಜ್ ಈ ಕಡೆ ರೋಜ್ ಮ್ಯಾ ಮಳಿ ಬತ್ತ ಓಟು ನೀರಾಗ ನಿಂದಿರ್ತದ್ರಿ. ಹಾಳಾದ್ರ ಹತ್ತು ಸಾವಿರ ಗಟ್ಲೆ ಮಾಲ್ ತಗೊಂಡ್ ಹಿಂಗೆ ತಿಪ್ಪಿಗೆ ಹಾಕಿ ಹೋಗ್ಬೇಕ್ರಿ ನಾವು.
ಮುನ್ಸಿಪಾಲ್ಟಿಗೆ ಏನಾರ ಹೇಳಿರೇನು?
ಮತ್ತ ಮುನ್ಸಿಪಲ್ ಹತ್ತು ರೂಪಾಯಿ ಕಡಿಮೆ ಕೊಟ್ರೆ ತಗೊಳಂಗಿಲ್ರಿ. ನಾವ್ ಹದಿನೈದು ಸಾವಿರ ಕಟ್ಟಿ ಹದಿನೈದು ಇಪ್ಪತ್ತು ಸಾವಿರ ಕಟ್ಟಿ ಅಂತಾರ್ರಿ ಅವ್ರು. ಇಂಥದ್ರಾಗ ಮತ್ತ ಇದ್ರಾಗ ಇಪ್ಪತ್ತೆರಡು ಚೀಲ ಹಾಕೊಂಡ್ ಕೂತೇವ್ರಿ. ಏನ್ ಮಾಡ್ಬೇಕು, ಬಂದೇವಿ ಮತ್ತೆ ಹಂಗ ಹೋಗ್ಬಿಟ್ರೆ ನಾವು ಜಡ್ ಕೊಂಡ್ಕೊಂಡಂಗ್ರಿ ಇದು. ಹೇಳ್ಯಾರಿ ಮತ್ತ ಹಂಗ ನೀವೇ ಬಂದ್ ಹೇಳತ್ತಾರ್ರಿ ಅವ್ರು. ರೊಕ್ಕ ಬರ್ಯಾಕ್ ಬಂದಿರ್ತಾರಲ್ಲ ಪಂಚಾಯತ್ ಇದ್ರರು ಜಕತಿಯವ್ರಿ. ನೀವೇ ಬಂದ್ ಹೇಳ್ರಿ ಅಲ್ಲಿ ಪಂಚಾಯತಿಗೆ ನಾವು ಹೋಗ್ಬೇಕತ್ರಿ. ನಾವ್ ಯಾವಾಗ ಹೋಗ್ಬೇಕ್ರಿ? ಒಬ್ರ ಮಾತಾ ನಾವ್ ಒಬ್ಬಾಕಿ ಹೋದ್ರ ಆತನ್ರಿ? ಹ್ಞೂ,
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.